ನಾವು wholesale manufacturers of jeans and T shirt. Shop open ಮಾಡ್ಬೇಕಂದ್ರೆ ಸುಮಾರು ವೆರೈಟಿ ತೋರಿಸ್ತೀವಿ ನಿಮಗೆ. ಯಾವ ತರ ಶಾಪ್ ಓಪನ್ ಮಾಡಬೇಕು, ಯಾವ ತರ ನಿಮಗೆ ಬ್ರ್ಯಾಂಡ್ ಶುರು ಮಾಡಬೇಕು, ನಿಮ್ದೇ ಎಲ್ಲ ಹೇಳ್ಕೊಡ್ತೀವಿ.
ಓಕೆ ಓಕೆ
ಆಮೇಲೆ ನಿಮಗೆ ಓನ್ ಬ್ರ್ಯಾಂಡ್ ಅಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ಬೇಕಂದ್ರೆ ಅದು ಮಾಡಿಸ್ಕೊಡ್ತೀವಿ. ಎಲ್ಲ ಸೈಜಸ್, ಎಲ್ಲ ವೆರೈಟೀಸ್ ನಮ್ಮ ಹತ್ರ ಇದೆ. Baggy, Korean fit, torn jeans, mom fit, ಎಲ್ಲ type of new trendy varieties ಸಿಗುತ್ತೆ ನಮ್ಮ ಹತ್ರ.
ಸರ್, ನಮ್ಮ ವೀಕ್ಷಕರಿಗೆ ಫಸ್ಟ್ ನಿಮ್ಮ ನೇಮ್ ತಿಳಿಸ್ಕೊಡಿ, ಹಾಗೆ ನಿಮ್ಮ ಕಂಪನಿ ನೇಮ್ ತಿಳಿಸ್ಕೊಡಿ, ಹಾಗೆ ಕಂಪನಿ ಅಡ್ರೆಸ್ಸು, ಹಾಗೆ ನಿಮ್ಮ ಕಂಪನಿಲಿ ಏನು ಸ್ಪೆಷಲ್ ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್.
ಹೆಲೋ ಎಲ್ಲರಿಗೂ, ನಾನು ನಿಖಿಲ್. ನಾವು BK Traders 9CS Jeans ಅಂತ ನಮ್ಮ ಬ್ರ್ಯಾಂಡ್ ಇದೆ. ನಾವು wholesale manufacturers of jeans and T shirts. ನಾವು ಲೊಕೇಟ್ ಆಗಿರೋದು ಚಿಕ್ಕಪೇಟ್ ಮಾರ್ಕೆಟ್ ಅಲ್ಲಿ. ಚಿಕ್ಕಪೇಟಲ್ಲಿ ನಮ್ದು ಮಾಮೂಲ್ ಪೇಟೆ ಶಿವ ಪ್ಲಾಜಾ 4th floor ಅಲ್ಲಿ ಲೊಕೇಟ್ ಆಗಿರೋದು. BK Traders ಅಂತ ಹೆಸರು ಇರುತ್ತೆ. ನೀವು ಗೂಗಲ್ ಅಲ್ಲೂ ಸರ್ಚ್ ಮಾಡ್ಬೋದು, BK Traders ಅಂತ ನಿಮ್ ಲೊಕೇಶನ್ ಸಿಗುತ್ತೆ.
ಜೀನ್ಸ್ಗಳೆಲ್ಲ ಸಿಗುತ್ತೆ ಅಂತ ತಿಳಿಸ್ಕೊಟ್ರಿ. ಏನು ಸ್ಟಾರ್ಟಿಂಗ್ ಪ್ರೈಸ್ ಇರುತ್ತೆ ಸರ್?
ಸ್ಟಾರ್ಟಿಂಗ್ 300 ಇಂದ ಜೀನ್ಸ್ ಅಲ್ಲಿ, ಟಿ ಶರ್ಟ್ಸ್ ಅಲ್ಲಿ 200 ಇಂದ ಸ್ಟಾರ್ಟಿಂಗ್ ಇರುತ್ತೆ.
ಹ್ಞೂ
ಮತ್ತೆ 500 ಲಾಸ್ಟ್ ಪ್ರೈಸ್ ನಮ್ದು.
ಓಕೆ
ನಿಮಗೆ ಎಲ್ಲ ಸೈಜಸ್ ಸಿಗುತ್ತೆ. 28 ಇಂದ 46 ತನಕ ನಮ್ಮ ಹತ್ರ ಸೈಜ್ ಇದೆ. ಎಲ್ಲ ಸೈಜಸ್ಸು, ಎಲ್ಲ ವೆರೈಟೀಸು ನಮ್ಮ ಹತ್ರ ಇದೆ. Baggy, Korean fit, torn jeans, mom fit, ಎಲ್ಲ type of new trendy varieties ಸಿಗುತ್ತೆ ನಮ್ಮ ಹತ್ರ. ನೀವು ಒಂದ್ಸತಿ ಸ್ಟೋರಿಗೆ ವಿಸಿಟ್ ಮಾಡಿ, ಇಲ್ಲಾಂದರೆ ವಾಟ್ಸಪ್ ಮಾಡಿ, ನಿಮಗೆ ಎಲ್ಲ ವೆರೈಟಿ ಕಳ್ಸ್ಕೊಡ್ತೀವಿ.
ಓಕೆ ಸರ್, ನಮ್ಮ ವೀಕ್ಷಕರಿಗೆ ನಿಮ್ಮಲ್ಲಿರೋ ಕಲೆಕ್ಷನ್ಗಳನ್ನ ತೋರಿಸ್ಕೋಗಿ ಸರ್.
ಸೊ ನಮ್ಮ ಹತ್ರ ಕಲೆಕ್ಷನ್ನು ಹೊಸ ಹೊಸ ವೆರೈಟಿ ಬರ್ತಾ ಇರುತ್ತೆ. ಎವ್ರಿ ಮಂತ್ ಚೇಂಜ್ ಆಗುತ್ತೆ. ಎವ್ರಿ ವೀಕ್ ನಮ್ಮ ನ್ಯೂ ವೆರೈಟೀಸ್ ಬರ್ತಾ ಇರುತ್ತೆ. ಇವಾಗ ಸೀಸನ್ನು, ಸೊ ಇವಾಗ ವೆರೈಟೀಸ್ ಎಲ್ಲ ಚೇಂಜ್ ಆಗುತ್ತೆ.
ಹಾಂ,
ನೋಡಿ, ಇದು ಕೊರಿಯನ್ ಫಿಟ್ಟು.
Korean fit.
ಹಾಂ,
ಓಕೆ, ಇದೆಲ್ಲ ಏನು ಪ್ರೈಸಿಂದ ಶುರು ಆಗುತ್ತೆ ಸರ್ ನಿಮ್ಮಲ್ಲಿ?
ನಮ್ಮದು ಪ್ರೈಸಿಂಗ್ ಎಲ್ಲ ನಿಮಗೆ ವಾಟ್ಸಪ್ ಮಾಡ್ತೀವಿ.
ಹಾಂ, ಓಕೆ
ವಾಟ್ಸಪ್ಪಲ್ಲಿ ಚೆಕ್ ಮಾಡಿ. ಪ್ರೈಸಿಂಗ್ ಇವಾಗ ರಿವೀಲ್ ಮಾಡಲ್ಲ, ರಿವೀಲು ವಾಟ್ಸಪ್ಪಲ್ಲಿ ಮಾಡ್ತೀವಿ.
ಓಕೆ,
ಒಂದ್ಸತಿ ನೀವು ಕ್ವಾಲಿಟಿ ನೋಡಿ, ನೀವು ವೆರೈಟೀಸ್ ನೋಡಿ, ಆಮೇಲೆ ವಾಟ್ಸಪ್ ಮಾಡಿ, ನಾವು ಎಲ್ಲ ಡೀಟೇಲ್ಸ್ ನಿಮಗೆ ಕಳಿಸ್ತೀವಿ. ಕಲರ್ ಏನು ಫೇಡ್ ಆಗಲ್ಲ, ಕಲರಲ್ಲಿ ಪ್ರಾಬ್ಲಮ್ ಬರಲ್ಲ. ಏನು ಪ್ರಾಬ್ಲಮ್ ಇದ್ದರೂ ನಾವು ರಿಟರ್ನ್ ತೊಗೊತೀವಿ, ಇಮಿಡಿಯೇಟ್ ರಿಟರ್ನ್ ತೊಗೊತೀವಿ, ಏನು ಪ್ರಾಬ್ಲಮ್ ಬರಲ್ಲ ಹಂಗೆ. ಆಮೇಲೆ ನಿಮಗೆ ಏನು ಡ್ಯಾಮೇಜ್ ಇದ್ರೂ ನಾವು ರಿಟರ್ನ್ ತೊಗೊತೀವಿ, ಇಮಿಡಿಯೇಟ್ಲಿ ರೀಪ್ಲೇಸ್ ಆಗುತ್ತೆ.
ತುಂಬ ಚೆನ್ನಾಗಿದೆ ಸರ್ ಕ್ವಾಲಿಟಿ ಅಂತೂ. ನಾನು ಡೈರೆಕ್ಟಾಗಿ ನೋಡ್ತಾ ಇದ್ದೀನಿ. ವಿಡಿಯೋದಲ್ಲಿ ನೋಡೋರಿಗೆ ಯಾವ ರೀತಿ ಕಾಣಿಸುತ್ತೆ ಅಂತ ಗೊತ್ತಿಲ್ಲ, ಬಟ್ ಡೈರೆಕ್ಟಾಗಿ ಬಂದು ನೋಡಿದ್ರೆ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಒಳ್ಳೆ ಒಳ್ಳೆ ಕ್ವಾಲಿಟಿಗಳು ನಿಮ್ಮ ಹತ್ರ ಸಿಗುತ್ತೆ ಸರ್.
ಇದೆಲ್ಲ low range jeans, 300 rupees, 350 rupees ತನಕ ಇರುತ್ತೆ.
Okay ಓಕೆ
ಸೊ ಇದೆಲ್ಲ ಕಾಟನ್ ಪ್ಯಾಂಟು ಇದೆ ನಮ್ಮ ಹತ್ರ. ಕಾಟನ್ ಪ್ಯಾಂಟಲ್ಲೂ full stretch, premium cotton pant ಎಲ್ಲ ಸಿಗುತ್ತೆ ನಮ್ಮ ಹತ್ರ.
okay okay
ಜೀನ್ಸಲ್ಲೂ ಸುಮಾರು ವೆರೈಟಿ ಇದೆ. Ankle fit, full length, narrow fit, ಎಲ್ಲ ಫಿಟ್ಟಿಂಗ್ ಸಿಗುತ್ತೆ ನಮ್ಮ ಹತ್ರ ಜೀನ್ಸಲ್ಲೂ.
ಓಕೆ
ನೋಡ್ಬೋದು ನೀವು. ಟವಲ್ ವಾಶ್, ಬಾಲ್ ವಾಶ್, ಎಲ್ಲ ಕೈಂಡ್ ಆಫ್ ವಾಷಸ್ಸು ಸಿಗುತ್ತೆ ನಮ್ಮ ಹತ್ರ.
ಓಕೆ,
ನಾವು ಎಲ್ಲ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತೀವಿ. ಆಮೇಲೆ ಹೊಸ ಹೊಸ ವೆರೈಟಿ ತರ್ತಾ ಇರ್ತೀವಿ ಕಸ್ಟಮರ್ಗೆ.
ಹೊಸ ಹೊಸ ಏನು ಟ್ರೆಂಡಿಂಗ್ ಇರುತ್ತೆ ಆ ಟ್ರೆಂಡಿಂಗ್ಗೆ ತಕ್ಕನಂಗೆ ಎಲ್ಲ ಥರ ವೆರೈಟಿಗಳು ನಿಮ್ಮ ಹತ್ರ ಸಿಗುತ್ತೆ.
ಸಿಗತ್ತೆ ನೋಡಿ. ಸ್ಟ್ರೆಚಬಲ್, ಎಲ್ಲ ಸ್ಟ್ರೆಚಬಲು, ಆಮೇಲೆ ಎಲ್ಲ premium quality.
Okay, premium quality.
ಹಾಂ,
ಓಕೆ ಸರ್, ಈಗ ನಮ್ಮ ವೀಕ್ಷಕರು ಏನಂದರೆ ಸರ್, ಈಗ ವಿಡಿಯೋ ನೋಡ್ತಾ ಇರ್ತಾರೆ, ನಂಗೆ ಸಿಂಗಲ್ ಪೀಸು ಬೇಕು ಅಂತ ಇರ್ತಾರೆ, ಅಂಥವ್ರಿಗೆ ಸಿಂಗಲ್ ಪೀಸ್ ಏನೋ ಪ್ರೊವೈಡ್ ಮಾಡ್ತೀರಾ ಸರ್?
ಸಿಂಗಲ್ ಪೀಸ್ ಪ್ರೊವೈಡ್ ಮಾಡಲ್ಲ. ಬಟ್ ನೀವು ಏನಾದ್ರು 5 ಪೀಸ್, 10 ಪೀಸ್ ಆಗಬೇಕಂದ್ರೆ ಒಂದ್ಸತಿ ಶಾಪ್ ವಿಸಿಟ್ ಮಾಡ್ಬೋದು.
ಹ್ಞೂ
ಶಾಪಲ್ಲಿ ವಿಸಿಟ್ ಮಾಡಿದ್ರೆ ಆ ಥರ ಕೊಡ್ಬೋದು ನಾವು.
Okay sir.
ನಮ್ಮ ಹತ್ರ ಸಿಂಗಲ್ ಪೀಸ್ ಒಂದೇ ಸೈಜ್ ಅಲ್ಲಿ ಬೇಕಂದರೆ ವೆರೈಟಿ ಸಿಗುತ್ತೆ.
ಹಾಂ.
ಅಸಾರ್ಟ್ಮೆಂಟ್ ಹೇಳ್ತಾರೆ ಅದನ್ನ, ಅಸಾರ್ಟ್ಮೆಂಟಲ್ಲೂ ಸಿಗುತ್ತೆ ನಮ್ಮ ಹತ್ರ.
ಹ್ಞೂ. ಓಕೆ
ಸೊ 28 ಇಂದ 46 ಸೈಜ್ ತನಕ ನಿಮಗೆ ಅಸಾರ್ಟ್ಮೆಂಟ್ ಬೇಕಂದರೆ ಸಿಗುತ್ತೆ.
ಓಕೆ
ನೋಡಿ, ಎಲ್ಲ ಫ್ಯಾನ್ಸಿ ಪ್ಯಾಟರ್ನ್ಸ್ ಎಲ್ಲ ಸಿಗುತ್ತೆ ನಮ್ಮ ಹತ್ರ.
ಓಕೆ
6 ಪಾಕೆಟಲ್ಲಿ ಸುಮಾರು ವೆರೈಟಿ ಇದೆ. ಈ ವೆರೈಟಿಯಲ್ಲಿ ಸುಮಾರು ಕಲರ್ಸ್ ಇದೆ. ಒನ್ ಒನ್ ವೆರೈಟಿಯಲ್ಲಿ 10-10 ಕಲರ್ ಸಿಗುತ್ತೆ ನಿಮಗೆ.
ಓಕೆ. ಒಂದೊಂದು ವೆರೈಟಿಯಲ್ಲಿ ಹತ್ತತ್ತು ಕಲರ್ಗಳು, ಎಲ್ಲ ಸೈಜ್ ಕೂಡ ಸಿಗುತ್ತೆ,
10-10 ಕಲರು ಎಲ್ಲ ಸೈಜ್ ಸಿಗುತ್ತೆ. ಜಾಗರು ನೋಡಿ, ಎಲ್ಲ ಸ್ಟ್ರೆಚಬಲ್ ಬರುತ್ತೆ, ಎಲ್ಲ ಸ್ಟ್ರೆಚಬಲು, ಕಲರ್ ಎಲ್ಲ ಫುಲ್ ಗ್ಯಾರಂಟಿ.
ಎಲ್ಲ ಸ್ಟ್ರೆಚಬಲ್. ಓಕೆ,
ನೋಡಿ, ಈ ಥರ ವೆರೈಟಿ ಸಿಗುತ್ತೆ ನಮ್ಮ ಹತ್ರ. ಈ ಥರ ಪ್ಯಾಟರ್ನ್ಸ್ ಎಲ್ಲ ಸುಮಾರು ವೆರೈಟಿ ಸಿಗುತ್ತೆ ನಮ್ಮ ಹತ್ರ
ಪೂರ್ತಿ. ಓಕೆ, ಎಲ್ಲ ಏನು ಟ್ರೆಂಡಿಂಗ್ ಇದಿದೆ ಅದ್ರ ಮೇಲೆ ನಿಮ್ಮ ಹತ್ರ ಪ್ಯಾಂಟ್ಗಳೆಲ್ಲ ಸಿಗುತ್ತೆ.
ಸಿಗತ್ತೆ.
Okay,
6 pocket baggy.
Baggy pant.
ಹಾಂ, ಇದು ನೋಡಿ ಮಾಮ್ ಫಿಟ್ಟು, ಇದರಲ್ಲೂ 10 ಕಲರ್ ಇದೆ.
ಓಕೆ,
ಎಲ್ಲದರಲ್ಲೂ ವೆರೈಟಿ ಸಿಗತ್ತೆ. ಆಮೇಲೆ ನಾವು ಎಲ್ಲ ಯೂಸ್ ಮಾಡೋದು ಪ್ರೀಮಿಯಂ ಕ್ವಾಲಿಟಿ.
ಎಲ್ಲ ಪ್ರೀಮಿಯಂ ಕ್ವಾಲಿಟಿ.
ಜಿಪ್ಪಲ್ಲಿ ಏನು ಪ್ರಾಬ್ಲಮ್ ಬರಲ್ಲ ನಿಮಗೆ. ನಿಮಗೆ ಬಟನು ಪ್ರೀಮಿಯಂ ಇರುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ ಬಟನಲ್ಲಿ.
Okay
ಎಲ್ಲ ಪ್ರೀಮಿಯಂ ಕ್ವಾಲಿಟಿ. ಪಾಕೆಟಿಂಗು ನಾವು ಪ್ರೀಮಿಯಂ ಯೂಸ್ ಮಾಡ್ತೀವಿ, ಏನೇ ಪ್ರಾಬ್ಲಮ್ ಬರಲ್ಲ ನಿಮಗೆ.
okay ಓಕೆ ಸರ್, ನಮ್ಮ ವೀಕ್ಷಕರಿಗೆ ಈಗ ವಿಡಿಯೋ ನೋಡ್ತಾ ಇರ್ತಾರೆ, ಈಗ ಜೆಂಟ್ಸಿನ ಮಾತ್ರ ಸಿಗುತ್ತೆ ನಿಮ್ಮಲ್ಲಿ, ಲೇಡೀಸ್ ಕೂಡ ಜೀನ್ಸ್ಗಳು ಸಿಗುತ್ತಾ?
ಬರೀ gents, only for men.
Only for men, ಹುಡುಗರಿಗೆ ಮಾತ್ರ ಸಿಗೋದು ಜೆಂಟ್ಸು, ಟಿ ಶರ್ಟ್ಸ್ ಇವೆಲ್ಲ.
Yes, ಹಾಂ, ಏನು ಲೇಡೀಸ್ಗೆ ಏನು ಸಿಗಲ್ಲ, ಬರೀ ಮೆನ್ಸ್ಗೋಸ್ಕರ.
ಹಾಂ.
ನೀವು ಬನ್ನಿ. ಶಾಪ್ ಓಪನ್ ಮಾಡಬೇಕಂದ್ರೆ ನೀವು ನಿಮಗೆ ಸುಮಾರು ವೆರೈಟಿ ತೋರಿಸ್ತೀವಿ. ನಿಮಗೆ ಯಾವ ಥರ ಶಾಪ್ ಓಪನ್ ಮಾಡಬೇಕು, ಯಾವ ಥರ ನಿಮಗೆ ಬ್ರ್ಯಾಂಡ್ ಶುರು ಮಾಡಬೇಕು, ನಿಮ್ಮದೇ ಎಲ್ಲ ಹೇಳ್ಕೊಡ್ತೀವಿ.
Okay okay
ಆಮೇಲೆ ನಿಮಗೆ ಓನ್ ಬ್ರ್ಯಾಂಡಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಬೇಕಂದ್ರೆ ಅದು ಮಾಡಿಸ್ಕೊಡ್ತೀವಿ.
okay
ನಿಮಗೆ minimum per colour 50 piece order ಇರಬೇಕು.
okay
so minimum ಆ ಥರ ಆರ್ಡರ್ ಕೊಟ್ಟರೆ ನಾವು ನಿಮ್ಮ ಬ್ರ್ಯಾಂಡಲ್ಲೂ ಮ್ಯಾನುಫ್ಯಾಕ್ಚರ್ ಮಾಡಿಕೊಡ್ತೀವಿ. ನೋಡಿ, ಇದು ಮಾಮ್ ಫಿಟ್
okay. ಈಗ ಹೊಸ ಬಿಸ್ನೆಸ್ ಮಾಡೋರಿಗೆ ಅವ್ರಿಗೆ ಓನ್ ಬ್ರ್ಯಾಂಡಲ್ಲಿ ಬೇಕು ಅಂದರೆ ಅವ್ರಿಗೆ ಕೂಡ ನೀವು ಓನ್ ಬ್ರ್ಯಾಂಡಲ್ಲೇ ಕೂಡ ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡ್ತೀರಾ?
ಮ್ಯಾನುಫ್ಯಾಕ್ಚರ್. ಎಸ್, ನಾವು ಸುಮಾರು ಮಾಲ್ಸ್ಗೆ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ ಆಲ್ರೆಡಿ ಇವಾಗ.
ಓಕೆ ಓಕೆ.
ಇದು ನಮ್ಮ ಬ್ರ್ಯಾಂಡು, ಮಾಲ್ಸ್ಗೂ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ, ಡೈರೆಕ್ಟ್ ಸೆಲ್ಲಿಂಗ್ ಮಾಡ್ತೀವಿ ಮಾಲ್ಸ್ಗೆ.
ಹಾಂ. ಓಕೆ
ಸೊ ಆ ಥರನೂ ಇರುತ್ತೆ ನಮ್ಮ ಹತ್ರ. ನೋಡಿ, ಎಲ್ಲ ಟೈಪ್ ಆಫ್ ಫಿಟ್ಟಿಂಗ್, ಎಲ್ಲ ಟೈಪ್ ಆಫ್ ಕ್ವಾಲಿಟಿ ಸಿಗುತ್ತೆ ನಿಮಗೆ.
Okay.
6 pocket with rib, without rib ಎಲ್ಲ ಸಿಗುತ್ತೆ.
ಹಾಂ.
ಆಮೇಲೆ ಬಾಕ್ಸ್ ಪಾಕೆಟು ಇದು ನೋಡಿ, ಮಾಮ್ ಫಿಟ್ಟಲ್ಲಿ ಸ್ವಲ್ಪ ಫಂಕಿ ನೋಡಿ, ಎಲ್ಲ ಸ್ಟ್ರೆಚಬಲ್ ಇರುತ್ತೆ.
ಓಕೆ
ಪ್ಲೇನಲ್ಲೂ ಸುಮಾರು ವೆರೈಟಿ ಇರುತ್ತೆ, ಕಲರ್ಸು ಎಲ್ಲ ಸಿಗುತ್ತೆ.
ಓಕೆ
ಪ್ಲೇನ್ ಜೀನ್ಸಲ್ಲೂ
ಓಕೆ. ಎಲ್ಲ ಥರ ಕಲರ್ ಆಗಿರ್ಬೋದು, ವೆರೈಟಿಗಳಾಗಿರ್ಬೋದು ಸಿಗುತ್ತೆ ನಿಮ್ಮ ಹತ್ರ.
ಸಿಗತ್ತೆ. ಇದು ನೋಡಿ, ಬೇಸಿಕ್ ಜೀನ್ಸು.
Basic jeans.
ಆಮೇಲೆ ಸ್ಲಬ್ ನೋಡಿ, ಸ್ಲಬ್ ನೋಡ್ಬೋದು ನೀವು ಬಟ್ಟೆಯಲ್ಲಿ ಹೆಂಗಿದೆ.
ಓಕೆ, ತುಂಬ ಚೆನ್ನಾಗಿದೆ ಸರ್.
ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕ್ವಾಲಿಟೀಸ್ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ.
Okay
full tried and tested ಇರುತ್ತೆ, ಏನು ಪ್ರಾಬ್ಲಮ್ ಬರಲ್ಲ. ಏನು ಪ್ರಾಬ್ಲಮ್ ಚೂರು ಡ್ಯಾಮೇಜ್ ಇದ್ದರೆ ನಾವು ರಿಟರ್ನ್ ತೊಗೊತೀವಿ,
ಓಕೆ. ಯಾವುದೇ ಥರ ಡ್ಯಾಮೇಜ್ ನೀವೇನು ಅವರಿಗೆ ಕಳಿಸ್ಕೊಡ್ತೀರ, ಅದರಲ್ಲಿ ಯಾವುದೇ ಥರ ಡ್ಯಾಮೇಜ್ ಇದ್ದರೂ ಅವ್ರಿಗೆ ನಿಮಗೆ ರಿಟರ್ನ್ ಮಾಡ್ಬೋದು. ಅದಕ್ಕೇನು ಬೇರೆ ಪೀಸ್ ಬೇಕಾದ್ರೆ ನೀವು ಕಳಿಸ್ಕೊಡ್ತೀರಾ?
ರಿಟರ್ನ್ ಮಾಡ್ಬೋದು. ಎಸ್, ಇಲ್ಲಿ ಜಿಪ್ ಇದೆ, ಜಿಪ್ಪಲ್ಲೂ ಬರುತ್ತೆ ಇದು.
ಓಕೆ, big size.
ಬಿಗ್ ಸೈಜ್ ನೋಡಿ, 40, 42, 44, 46 ತನಕ ಸಿಗುತ್ತೆ ನಮ್ಮ ಹತ್ರ
ಓಕೆ, ಒಬ್ಬರಿಗೆ ದೊಡ್ಡ ಸೈಜ್ ಬೇಕು ಅಂದರೆ ಎಲ್ಲ ಥರ ಸೈಜ್ಗಳು ಕೂಡ ನಿಮ್ಮಲ್ಲಿ ಸಿಗುತ್ತೆ.
ಸಿಗುತ್ತೆ. ಸುಮಾರು ವೆರೈಟಿ ಇದೆ, ನಾನು ತೋರಿಸ್ತಾ ಇರೋದು ಕಡಿಮೆ ವೆರೈಟಿ ಇವಾಗ.
ಇನ್ನೂ ವೆರೈಟೀಸ್ ಬರ್ತಾ ಇರತ್ತೆ, ಖಾಲಿ ಆಗ್ತಾ ಇರತ್ತೆ.
ಓಕೆ, ಯಾವುದೇ ಥರ ಟ್ರೆಂಡಿಂಗು ಬೇಕು ಅಂದರೂ ಕೂಡ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ ಆಗಿನ ಟ್ರೆಂಡಿಂಗ್ ಏನಿದೆ ಅವರಿಗೆಲ್ಲ ಕಳಿಸ್ಕೊಡ್ತೀರಾ.
ಒಂದ್ಸತಿ
ವಿತ್ತು ಫೋಟೋ ಆಗಿರ್ಬೋದು, ಪ್ರೈಸ್ ಆಗಿರ್ಬೋದು, ಪ್ರತಿಯೊಂದೆಲ್ಲ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ ಅವ್ರಿಗೆ ನೀವು ಕಳಿಸ್ಕೊಡ್ತೀರಾ.
ಹಾಂ, ಸಿಗತ್ತೆ ನಿಮಗೆ. ಬರೀ ರಾಘವೇಂದ್ರ ಹೋಟೆಲ್ ಅಂತ ನೀವು ಚಿಕ್ಕಪೇಟೆ ಹತ್ರ ಬನ್ನಿ, ನಿಮಗೆ ಅಲ್ಲಿಂದ ಪಿಕಪ್ ಮಾಡಿಸ್ತೀವಿ.
ಹಾಂ,
ಇಲ್ಲಾಂದರೆ ಅಲ್ಲಿಂದ ಲೊಕೇಶನ್ ನಿಮಗೆ ಹೇಳ್ತೀವಿ. ಚೂರೇ ಚೂರು 100 ಮೀಟರ್ಸ್ ಇದೆ ನಮ್ಮ ರಾಘವೇಂದ್ರ ಹೋಟೆಲ್ಲು ಇಂದ.
ಓಕೆ,
ಸೊ ಅಲ್ಲಿಂದ ನೀವು ಬರ್ಬೋದು ಡೈರೆಕ್ಟ್ಲಿ ನಮ್ಮ ಶಾಪ್ಗೆ. ನೋಡಿ,
ಎಲ್ಲ ಥರ ಸ್ಟಿಚೇಬಲ್ ಇರುತ್ತೆ ಪ್ರತಿಯೊಂದು ಪ್ಯಾಂಟ್ ಕೂಡ,
ಹಾಂ, ಎಲ್ಲ ಸ್ಟ್ರೆಚಬಲ್ ಇರುತ್ತೆ
ಯಾವುದೇ ಥರ ಕಲರ್ ಕೂಡ ಏನೋ ಥರ ಹೋಗಲ್ಲ.
ಎಲ್ಲ. ನಮ್ಮ ಹತ್ರ ಪ್ರಾಬ್ಲಮ್ ಬರಲ್ಲ. ನಮ್ಮ ಹತ್ರ ಹುಡೀಸು ಸಿಗತ್ತೆ.
ಹುಡೀಸು ಕೂಡ ಸಿಗುತ್ತಾ?
ಹಾಂ, ಹುಡೀಸು ಇವಾಗ ನಮ್ಮ ಬ್ರ್ಯಾಂಡಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ ನೋಡಿ.
ಓಕೆ ಓಕೆ, ಅದೆಲ್ಲ ಏನು ಪ್ರೈಸಿಂದ ಶುರು ಆಗುತ್ತೆ ಸರ್ ಹುಡೀಸ್ ಎಲ್ಲ?
9 CS 300ಇಂದ ಶುರು ಆಗುತ್ತೆ ಹುಡೀಸ್.
300ಇಂದ ಶುರು ಆಗುತ್ತೆ ಪ್ರೈಸು.
ಹುಡೀಸು ಸಿಗುತ್ತೆ, ಎಲ್ಲ ವೆರೈಟಿ ಸಿಗುತ್ತೆ.
Okay
ಒಂದ್ಸತಿ ವಿಸಿಟ್ ಮಾಡಿ. ನಮ್ಮ ಶಾಪಲ್ಲಿ ಫುಲ್ ಸ್ಟಾಕ್ ಇರುತ್ತೆ ಯಾವಾಗಲೂ. ಇವಾಗ stock ಬರ್ತಾ ಇರುತ್ತೆ, ಖಾಲಿ ಆಗ್ತಾ ಇರುತ್ತೆ.
okay
ಬೇಗ ಬಂದ್ಬಿಟ್ಟು ವಿಸಿಟ್ ಮಾಡಿ, ನಿಮಗೆ ಎಲ್ಲ ವೆರೈಟಿ ತೋರಿಸ್ತೀವಿ.
ಓಕೆ ಸರ್, ನಮ್ಮ ವೀಕ್ಷಕರಿಗೆ ಇನ್ನೊಂದ್ಸರಿ ನಿಮ್ಮ ಕಂಪನಿ ನೇಮು, ನಿಮ್ಮ ಕಂಪನಿ ಎಲ್ಲಿ ಬರುತ್ತೆ ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್. ಈ ಕಲೆಕ್ಷನ್ ಎಲ್ಲ ನೋಡಿ ನಮ್ಮ ಬಿಸ್ನೆಸ್ ಶುರು ಮಾಡಬೇಕು, ಇಲ್ಲ ನಮ್ದು ಆಲ್ರೆಡಿ ಅಂಗಡಿ ಇದೆ, ನಾವು ಪರ್ಚೇಸ್ ಮಾಡಬೇಕು ಅನ್ನೋರಿಗೆ ಯಾವ ರೀತಿ ನಿಮ್ಮ ಹತ್ರಕ್ಕೆ ಬರಬೇಕು ಅನ್ನೋದು ಲ್ಯಾಂಡ್ ಮಾರ್ಕ್ ಎಲ್ಲ ತಿಳಿಸ್ಕೊಡಿ ಸರ್ ನಮ್ಮ ವೀಕ್ಷಕರಿಗೆ.
ಸೊ ಶಾಪ್ ಹೆಸರು BK traders. ನಾವು 9CS jeans brand manufacturers.
ಹ್ಞೂ
ನಾವು ಲೊಕೇಟ್ ಆಗಿರೋದು ಚಿಕ್ಕಪೇಟೆಯಲ್ಲಿ, ರಾಘವೇಂದ್ರ ಹೋಟೆಲಿಂದ 100 ಮೀಟರ್ಸ್, ಬರೀ 100 ಮೀಟರ್ಸ್ ಶಿವ ಪ್ಲಾಜಾ ಬಿಲ್ಡಿಂಗಲ್ಲಿ ಬಂದರೆ 4th ಫ್ಲೋರಲ್ಲಿ ನಮ್ಮದು ಶಾಪ್ ಲೊಕೇಟ್ ಆಗಿರುತ್ತೆ.
ಹ್ಞೂ okay okay
ನೀವು ಚಿಕ್ಕಪೇಟೆ ಮೆಟ್ರೋ ಸ್ಟೇಷನಿಂದನೂ ಹತ್ರ ಇದೆ, 200 ಮೀಟರ್ಸ್ ಮಾತ್ರ ಚಿಕ್ಕಪೇಟೆ ಮೆಟ್ರೋ ಸ್ಟೇಷನಿಂದ.
okay
so Chickpet metro station ಇಲ್ಲ ಅಂದರೆ ರಾಘವೇಂದ್ರ ಹೋಟೆಲ್ ಎಲ್ಲರಿಗೂ ಗೊತ್ತು. ಸೊ ಇಲ್ಲಿ ಬಂದುಬಿಟ್ಟು ವಿಸಿಟ್ ಮಾಡಿ, ನಾವು ನಿಮಗೆ ಹೇಳ್ತೀವಿ ಎಲ್ಲಿ ಬರಬೇಕಂತ. ಅಲ್ಲಿ ಬಂದುಬಿಟ್ಟು ನಮಗೆ ಕಾಂಟ್ಯಾಕ್ಟ್ ಮಾಡಿ, ನಾವು ಎಲ್ಲ ವೆರೈಟಿ ನಿಮಗೆ ತೋರಿಸ್ತೀವಿ.
ಓಕೆ ಸರ್, ಓಪನಿಂಗ್ ಮತ್ತು ಕ್ಲೋಸಿಂಗ್ ಟೈಮ್ ಏನಿರುತ್ತೆ ಸರ್?
ಓಪ್ನಿಂಗ್ 10:30 ಇಂದ 7:30 ತನಕ ಕ್ಲೋಸಿಂಗ್.
ಓಕೆ ಫ್ರೆಂಡ್ಸ್, ನಿಮ್ಗೆ ಯಾವುದೇ ಥರ ಡೌಟ್ ಇದ್ದರೂ ಕೂಡ ಶಾಪಿಗೆ ವಿಸಿಟ್ ಮಾಡೋದಾಗಿರ್ಬೋದು, ಆನ್ಲೈನ್ ಆರ್ಡರ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ಕೂಡ ಸ್ಕ್ರೀನ್ ಮೇಲೆ ಕಾಣ್ತಿದ್ದೆ ನಂಬರ್ಗೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಯಾವುದೇ ಥರ ಡೌಟ್ ಆಗಿರ್ಬೋದು, ಪ್ರತಿಯೊಂದು ಏನೇ ಥರ ಕ್ವಶನ್ ಇದ್ರೂ ಕೂಡ ನೀವು ಕಾಲ್ ಮಾಡಿ ಕಲೆಕ್ಷನ್ನ ವಾಟ್ಸಪ್ಪಲ್ಲಿ ಕೂಡ ಕಳಿಸ್ಕೋಬೋದು. ಹಾಗೆ ಪ್ರೈಸ್ ವಿತ್ ಎಲ್ಲ ಕಳಿಸ್ಕೊಡ್ತಾರೆ. ಯಾವುದೇ ಥರ ಡೌಟ್ ಇದ್ದರೂ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.